ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸಖತ್ತಾಗಿ ಸೂಪರ್ ಆಗಿದ್ದೀರಾ ಅಂತ ಅನ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ನಮ್ಮ ಹಳ್ಳಿಲಿ ನಮ್ಮ ಎರಡನೇ ದಿನ. ನಿನ್ನೆ ಪೂಜೆ ಎಲ್ಲ ಮುಗೀತು. ಸೊ ಇವತ್ತು ನಾನ್ ವೆಜ್ ಮಾಡೋಣ ಅಂತ ಎಲ್ಲ ಪ್ಲಾನ್ ಮಾಡಿ ಈಗ ರೆಡಿ ಮಾಡ್ಕೋತಾ ಇದ್ದಾರೆ. ಅಯ್ಯ, ಏನ್ ನಿಂದು ಹಿಟ್ಲರ್ ಗಿಟ್ಲರ್ ಅನ್ಕೊಂಡು ಎಲ್ಲೋ ಹೋಗ್ತೀನಿ ಅಂತ ಹೇಳಿದ್ರೆ ತಾನೇ ನಾನು ಬರ್ತೀನಿ ಅಷ್ಟೆ. ಸುಡ್ಗಾಡಿಗೆ ಕರ್ಕೊಂಡು ಹೋದ್ರು ಬರ್ತೀನಿ ನಡಿ. ಊರ್ ಸುತ್ತಾಡೋದಕ್ಕೆ ತಾನೇ ಹೋಗ್ತಾ ಇರೋದು, ನಾನು ಬರ್ತೀನಿ. ಊರ್ ಸುತ್ತಾಡೋದಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಊರ್ ಸುತ್ತಾಡೋದಕ್ಕೆ ಕಾಲಲ್ಲೇ ಹೋಗ್ಬೋದಿತ್ತು, ಬಟ್ ಇವ್ರು ಕಾರಲ್ಲಿ ಕರ್ಕೊಂಡು ಹೋಗ್ತಾ ಇದಾರೆ. ಕೇಳಿದ್ರೆ ಹೇಳ್ತಾ ಇಲ್ಲ ಗೈಸ್ ಎಲ್ಲಿಗೆ ಕರ್ಕೊಂಡು ಹೋಗ್ತಾ ಇದಾರೆ ಅಂತ. ಗೈಸ್, ನಾವು ಮನೆ ಬಿಟ್ಟು ಒಂದ್ 10 ನಿಮಿಷ ಆಗಿರ್ಬೋದು. 10 ನಿಮಿಷದಲ್ಲಿ ನಾವು ಇವಾಗ ಎಲ್ಲಿ ಬಂದಿದೀವಿ ಅಂತ ಗೊತ್ತಿಲ್ಲ. ಅವಾಗ್ಲಿಂದ ಕೇಳ್ತಾ ಇದೀನಿ ಎಲ್ಲಿಗೆ ಹೋಗ್ತಿದೀವಿ ಎಲ್ಲಿಗೆ ಹೋಗ್ತಿದೀವಿ ಅಂತ, ಯಾರು ಹೇಳ್ತಿಲ್ಲ ನೋಡಿ. ಅವರಿಬ್ರು ನಾವಿಬ್ರು ಬಂದಿದೀವಿ. ಎಲ್ಲಿಗೆ ಬಂದಿರೋದು ನಾವು ಹೇಳ್ತಾನೆ ಇಲ್ಲ ಗೈಸ್. ಏನೋ ನೋಡೋಣ ಇರಿ.
ನನಗೂ ಗೊತ್ತಿಲ್ಲ. ನಮ್ಮ ಹುಡುಗರು ಕರ್ಕೊಂಡ್ ಬಂದವ್ರೆ, ನಾವು ಹೋಗ್ತಾ ಇರೋದಷ್ಟೇ.
ಮನೆನಾ? ಯಾರ್ದಾದ್ರು ಮನೆನಾ ಅಲ್ವಾ? ಪಕ್ಕನಾ? ನನ್ ಮನೆಗೆಲ್ಲ ಸ್ವೆಟರ್.
ಗೊತ್ತಿಲ್ಲ ನಂಗೆ.
ಎಲ್ಲಿ ಕರ್ಕೊಂಡ್ ಬಂದಿದ್ದೀರಾ?
ನೋಡಿ ಮೋರಿ ಇಲ್ಲಿ ನೀರು ಹೋಗುತ್ತೆ.
ಕೊನೆಗೂ ಹೇಳಿಲ್ಲ ಎಲ್ಲಿಗೆ ಬಂದಿದೀವಿ ಅಂತ.
ದೇವಸ್ಥಾನ ಗೊತ್ತಾಗಲ್ಲ
ಏನಿದು
ದೇವಸ್ಥಾನ
ಒಂದು ವೈಟ್ ಒಂದು ರೆಡ್.
ದೇವಸ್ಥಾನನಾ?
ಏನಿದು ಕತೆ?
ಇದು ನೋಡಿ ತೆಂಗಿನ ಮರ ಮೇಲೆ ನೋಡಿ ಎಳೀರಿರುತ್ತೆ. ಮರ ತಗೋರು ನಮ್ಗೆ ಎಳ್ನೀರು ಬಿಡ್ಬೇಕಾಗುತ್ತೆ.
ನಾವು ಹೋಗಿದ್ದಿದ್ ಬೇರೆ ಎಲ್ಲಿಗೂ ಅಲ್ಲ, ದೇವಸ್ಥಾನಕ್ಕೆ. ಸೊ ನಮ್ಮವರೇ ಯಾರೋ ಪೂಜೆ ಮಾಡಿಸ್ತಿದ್ರು, ಅದಕ್ಕೆ ನೋಡ್ಕೊಂಡು ಬಂದ್ವಿ. ಆ್ಯಂಡ್ ಈಗ ಇಲ್ಲಿ ಫಲೂಡ ತಗೋತಾ ಇದೀವಿ. 3 ಡೇಸ್ ಊರಲ್ಲಿ ಸಖತ್ತಾಗಿದೆ. 3 ಡೇಸ್ ಇಲ್ಲ, ನಿನ್ನೆ ಬಂದಿದ್ ನಾವು, ನಿನ್ನೆ ಇವತ್ತು. ಸೊ ತುಂಬಾ ಚೆನ್ನಾಗಿದೆ. KGF ಅಲ್ಲಿ ಇದೀವಿ ಈಗ ನಾವು. ಸೊ ಈ ರೋಡೆಲ್ಲ ಮಸ್ತ್ ಮಸ್ತಾಗಿ ಆಗ್ಬಿಟ್ಟಿದೆ ಗೈಸ್ ನೋಡಿ. ಕೂಡ ತಗೊಂಡಿದ್ದೀವಿ ನೋಡಿ ಗೈಸ್. ಎಲ್ರು ಹೆಂಗ್ ತಿಂತಿದಾರೆ ನೋಡಿ. ಅಯ್ಯೋ ದೇವ್ರೆ. ಅವ್ರದ್ದು ಆಲ್ಮೋಸ್ಟ್ ಖಾಲಿ ಆಯ್ತು, ನಂದಿನ್ನೂ ಎಷ್ಟಿದೆ.
ಆಮ್ಚೂರು ಪಂಚದಲ್ಲಿ.
ಟೆಂಪಲ್ಗೆ ಹೋಗಿದ್ದು ಬೆಮ್ಮಲ್ ನಗರಲ್ಲಿ ಅಂಡ್ ಹಾಗೆ ಫಲೂಡ ತಿನ್ಕೊಂಡು ಇವಾಗ ಮನೆಗೆ ಹೋಗ್ತಾ ಇದೀವಿ. ಸೊ ಆಮ್ಚೂರ್ ತಗೊಂಡಿದ್ದೀನಿ ನಾನು.
ಸುಳ್ಳು ಸುಳ್ಳು.
ಈಗ ಮನೇಲಿ ಬಿಸಿ ಬಿಸಿ ಬಿರಿಯಾನಿ ರೆಡಿ ಆಗಿದೆ, ಬನ್ನಿ ಹೋಗ್ತೀನಿ ನಾನು.
ಚಿಕನ್ ಮೊನ್ನೆ ರಾತ್ರಿ ಇದು.
ಏಯ್, ಮೊನ್ನೆ ರಾತ್ರಿ ಎಲ್ಲಿ ಚಿಕನ್ ಮಾಡಿದ್ರಿ?
3 ದಿವಸದಿಂದ ಸತ್ತೋಗಿರೋ ಕೋಳಿ ತಗೊಂಡ್ಬಂದು ಬಿರಿಯಾನಿ ಮಾಡಿ.
ಅಂಗಡಿಲಿ ಯಾವ್ದು ಕೊಡ್ತಾರೋ ಅದು ತಗೋಬೇಕಪ್ಪ.
ಮೊದಲ ಆಲೂಡ ಅಂತ ಇದ್ದಿದ್ದು, ಇವಾಗ ಫಾಲೂಡ ಅಂತ ಆಯ್ತು. ಫುಲ್ ರೋಲಿಂಗ್ ಅನ್ಮಾಟ. ಈ ಮೊಸರು ಹೋಗತ್ತೆ, ಪಾಕಿಸ್ತಾನ ಮೊಸರು ಹೋಗತ್ತೆ.
4 ಕೆಜಿ.
ಜೇನು.
ಜೈ ಹೋಗಿದೆ.
ದಬ್ಬೆ.
ಬಿಸಿ ಬಿಸಿ ಬಿರಿಯಾನಿ ರೆಡಿ. ಚೆನ್ನಾಗಿದ್ಯಾ? ಹೇಗಿದೆ?
ಬೆಂಕಿ ಬೆಂಕಿ.
ಸೊ ನನ್ನ ಪ್ಲೇಟ್ ಇಲ್ಲಿದೆ, ತಿನ್ಬಿಟ್ಟು ಹೇಳ್ತೀನಿ. ಈಗ ನಾವು ಊರಿಂದ ಹೊರಟು ಊರಿಗೆ ಹೋಗ್ತಾ ಇದೀವಿ, ಅಂದ್ರೆ ನಮ್ ಮನೆಗ್ ಹೋಗ್ತಾ ಇದೀವಿ ನಾವು.
ಅನುಷಾ ಅವರೆಕಾಯಿ
ಸೊ ಡಾಲರ್
1.5 ಕೆಜಿ 100 ರೂಪಾಯಿ.
ವಿಕೆಟ್
100 ವೈಡ್ ಹಾಕು.
ಮುಂದೆ ಮುಂದೆ ನೋಡಿ ಸರ್, ಮುಂದೆ ನೋಡ್ಕೊಂಡು ಓಡಿಸಿ ಸರ್.
ಯೋ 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 Anusha Singh, yo yo Anusha Singh,
gate ಹಾಕ್ಬಿಟ್ಟಿದ್ದಾರೆ.
yo yo Anusha Singh, yo yo Anusha Singh,
ಅವರೇ ಕಥಕರ ಮೂರ ಬಾ.
yo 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 Anusha Singh.
ಫುಲ್ಲ ಹಾಫ, ಫುಲ್ಲ ಹಾಫ.
Quarter.
Hi, match ನೋಡಿ ಎಲ್ಲಾರು.
ಇಲ್ಲಿ ಡಿಸ್ಟರ್ಬ್ ಮಾಡಬೇಡಿ ಮ್ಯಾಚ್ ನೋಡೋವಾಗ ಯೂಟ್ಯೂಬ್ ವಿಡಿಯೋ ಅನ್ಕೊಂಡು.
ಹಾ, ಸುಮ್ನೆ
ತಲೆಗೆ ಶೂಟ್ ಆಗ್ತಾ ಇದ್ದಾಳೆ ವಿಡಿಯೋ ಮಾಡಿ ಮಾಡಿ ನಮ್ಗೆಲ್ಲ. ಯಾವ ನನ್ ಮಗ ನಿಮ್ಗೆಲ್ಲ ಫೋನ್ ತಗೊಡ್ಸಿದ್ದ, ಅವ್ನ್ ಹೊಡಿಬೇಕು ಫಸ್ಟ್.
ಇಲ್ಲಿ ಇಲ್ಲಿ ಇಲ್ಲಿ.
ಅಲ್ಲಿ ಗೇಟ್ ಓಪನ್ ಮಾಡ್ತವ್ರೆ.
ಎಸ್, ಇಂಡಿಯಾ ಪಾಕಿಸ್ತಾನ್.
ಬೇಗನೆ ಹೆಂಗ್ ಗೇಟ್ ಓಪನ್ ಮಾಡ್ತಾರೆ ನೋಡು, ಗೊತ್ತಿಲ್ಲ ಅಲ್ಲ.
ಅಲ್ಲಿ ಓ ಓಪನ್ ಆಗೋಯ್ತು. ಇದು ಓಪನ್ ಆಗೋದ್
Oh wow! It's amazing!
ಅಲ್ಲ, ಇದು ಓಪನ್ ಆಗೋದು,
Wow!
Medical miracle.
Open ಆಗೋದು ಎಷ್ಟು sir?
So elegant, so beautiful, voice like a wow!
ನನ್ನ ಮಾತಾಡಕ್ಕೆ ಬಿಡಲ್ಲ ಅಂತೀಯಲ್ಲ. ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ನಡೀತಾ ಇದೆ ಇವಾಗ.
ಎಲ್ಲಿ
ಎಲ್ಲಿ?
ಎಲ್ಲಿ ಅಂತ ಅವ್ನಿಗೆ ಗೊತ್ತಿಲ್ಲ.
ಅದು ನಮ್ಗೆ ಗೊತ್ತಿಲ್ಲ
ಇಲ್ಲಿ
ಅವಳು ಎಲ್ಲಿ ಅಂತ ಗೆಸ್ ಮಾಡ್ಬಿಟ್ರೆ 100 ರೂಪಾಯಿ ಇವಾಗ ಹಂಗೆ ಎತ್ಕೊಟ್ಬಿಡ್ತೀನಪ್ಪ ನಾನು.
ದುಬೈ ದುಬೈ.
ದುಬೈ.
100 ರೂಪಾಯಿ ಕೇಳಿದ್ದು ನಾನು, ಉಳಿಸ್ಕೊಂತ ಇದ್ದಿಲ್ಲ. ಏನಪ್ಪ ನೀನು?
ಸೊ ನಿನ್ನೆಯಿಂದ ಇಲ್ಲಿರೋರೆಲ್ಲ cricket boys, cricket lovers,
Cricket lovers.
cricket lovers.
Cricket ಯಾಕೆ ನೀನ್ ಮದುವೆ ಆದ್ರು ಅನ್ಕೋತೀನಿ.
ಅದಂಗೆ ಆಪೋಸಿಟ್ ಅಟ್ರಾಕ್ಟ್ಸ್ ಈಚ್ ಅದರ್.
ಮ್ಯಾಚ್ ನಡೀತಾ ಇದೆ. ಎಷ್ಟೊತ್ತಿಗೆ ಮುಗಿಯೋದಿದು ಮ್ಯಾಚ್?
ರಾತ್ರಿ 10:30ಗೆ.
8 hour, 10 o'clock.
10:30, 10:30.
ಮತ್ತೇನು ಎಲ್ಲ ನೋಡ್ಬಿಟ್ಟು ಕಾಫಿ ಡೇಗೆ ಹೋಗೋಣ ಅಂದಿದ್ದು ನಿಜಾನ ಸುಳ್ಳ?
ನಿಜಾನೇ ಹೇಳ್ತಾ ಇರೋದು.
ಹೋಗೋಣ ಅಂತಿದ್ದಲ್ಲ, ಹೋದ್ರೆ ಹಿಂಗಿರುತ್ತೆ.
ಓಕೆ, ನೋಡ್ಬೇಕು ಏನಾಗತ್ತೆ ಅಂತ.
ಯಾರು
ಇದು ವಾಟರ್ ಮೆಲನ್, ವಾಟರ್ ಮೆಲನ್.
ಮಿಠಾಯಿ ಮಿಠಾಯಿ.
ಸ್ವೀಟ್ ಆಗಿದೆ ಅಂತೇಳಿ.
ಜಾಸ್ತಿ ಕ್ಯಾಮ್ರಾ.
ಕ್ಯಾ?
एक्स्ट्रा डाला है सब। बोलते अनुषा कुमार तुम एक्स्ट्रा डाला है बोलते हैं। किधर है? नहीं, तुम एक्स्ट्रा डाला है इसने, ऐसा ही बोलती है। <laughs> ये पेपर एक्स्ट्रा डाला है इसमें।
ಈ ತರ ಯಾವ ಪೋಸ್ಟ್ ಸೃಷ್ಟಿ ಆಗಿದ್ದು?
ನನ್ನ ಮಗ.
ಅದು ಹಿಂಗ್
ಹಿಂಗ್ ಹೇಳ್ತಾ ಇದ್ರು, ಏ, ಹಿಂಗ್ ಹೇಳ್ಬೇಡ, ಹಿಂಗ್ ಹೇಳು ಅಂತ.
ಟೆಕ್ನಾಲಜಿ ಇಂಪ್ರೂವ್ ಆಗ್ತಾ ಇದ್ದಂಗೆ ಜನಗಳು ಇಂಪ್ರೂವ್ ಆಗಿ ಹಿಂಗಿದ್ದನ್ನ ಹಿಂಗ್ ಮಾಡ್ಬಿಟ್ರು ಅಷ್ಟೇ.
ಈಗ ವೈಷ್ಣವಿ ಅಥವಾ ವಿ ಇಂದ ಸ್ಟಾರ್ಟ್ ಆಗುತ್ತಲ್ವಾ, ಸೊ ಅವರೆಲ್ಲ ಇಟ್ಕೊಂಡ್ರೆ ವಿ ಇಂದ ಅವ್ರದ್ದು ಹೆಸರು ಸ್ಟಾರ್ಟ್ ಆಗುತ್ತೆ ಅಂತ. I mean ಏನೋ ಒಂಥರ ಚೆನ್ನಾಗಿರುತ್ತೆ, ಬಟ್ ಎಲ್ಲರೂ ಪೋಸ್. ಹಾಗೆ ಮಾತಾಡ್ತಾ ಮಾತಾಡ್ತಾ ಹರಟೆ ಹೊಡಿತಾ ಏನೋ ದಾರಿಲಿ ಸಿಕ್ಕಿದೆಲ್ಲ ತಿನ್ಕೊಂಡು, I mean watermelon. So ತಿನ್ಕೊಂಡು ಬರ್ತಾ ಬರ್ತಾ ನಮ್ಮೂರ್ ಹತ್ರ ಹತ್ರ ಬಂದ್ಬಿಟ್ವಿ. ಮಾಲೂರಲ್ಲಿ ಲಸ್ಸಿ ಕುಡಿಯೋಣ ಅಂತ ಗಾಡಿ ನಿಲ್ಸಿದ್ವಿ. ಲಸ್ಸಿ ಕುಡ್ದು ಈಗ ಡೈರೆಕ್ಟ್ ಮನೆಗೆ. ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನೆಕ್ಸ್ಟ್ ನಾನು ನಮ್ಮೂರಿಗೆ ಯಾವಾಗ ಹೋಗ್ತೀನಿ ಅಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಒಂದು ಬಿಗ್ ಕ್ವೆಶನ್ ಮಾರ್ಕ್ ಬರುತ್ತೆ ನಂಗೆ, ನಾನು ನೆಕ್ಸ್ಟ್ ಯಾವಾಗ ಹೋಗ್ತೀನಿ ಅಂತ ಯೋಚನೆ ಮಾಡಿದಾಗ. That's fine. ಈಗ ಇದ್ದಿದ್ 2 ದಿನ ತುಂಬಾ ಮಜವಾಗಿ ಖುಷಿ ಖುಷಿಯಾಗಿ ಎಲ್ಲಾರ್ ಜೊತೆ ಆಟ ಆಡ್ಕೊಂಡು, ಹರಟೆ ಹೊಡ್ಕೊಂಡು, ತಿರುಗಾಡ್ಕೊಂಡು ಬಂದಿದ್ದೀನಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಆಗುತ್ತೆ. ಯಾರ್ಯಾರೆಲ್ಲ ಪೂರ್ತಿ ವಿಡಿಯೋ ನೋಡಿದ್ರ ಎಲ್ಲರಿಗೂ thank you so much. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಗೆ ಏನ್ ಅನ್ಸುತ್ತೋ ಅದನ್ನ ಕಮೆಂಟ್ ಮಾಡಿ, ಓಕೆನಾ? Bye, thank.